ನನ್ಕೊಂಡೆ ಇನ್ನೊಂದು ಹತ್ತು ನಿಮಿಷ ಹದಿನೈದು ನಿಮಿಷ ಸಾಹೇಬ್ರೆ ಮಾತಾಡಿದ್ರೆ ನಾನು ಬರಲೇಬೇಕಾಗಿರಲಿಲ್ಲ ಅಂತ ಆ ಯಾಕಂದ್ರೆ ಐದು ಕೆ ಜಿ ಅಕ್ಕಿ ಅಂದ ತಕ್ಷಣ ಎಲ್ಲರೂ ಈಗ ಅಂದ್ರಿ ಆದ್ರೆ ಬಸ್ ಫ್ರೀನಲ್ಲಿ ಹೋಗುವಾಗ ಸರ್ಕಾರಿ ನೌಕರರು ಮಹಿಳಾ ನೌಕರರು ಓಡಾಡ್ತಾ ಇದ್ದಾರೆ ಅದನ್ನ ಆಕ್ಸೆಪ್ಟ್ ಮಾಡ್ಕೋಬೇಕು ಅಲ್ವಾ ಹಾಗೇನೆ ಕರೆಂಟ್ ಫ್ರೀ ಬರ್ತಾ ಇದೆ ಎಲ್ಲೂ ಸರ್ಕಾರಿ ನೌಕರರು ಏನು ಇಲ್ಲ ಎಲ್ಲರಿಗೂ ಫ್ರೀ ಬರ್ತಾ ಇದೆ ಅದನ್ನು ಒಪ್ಕೊಳ್ಬೇಕು ಹೌದಲ್ವೇ ಇನ್ನೂ ಇನ್ನೂ ಯೋಜನೆಗಳಿದೆ ಆದ್ರಿಂದ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ದೊಡ್ಡಾಲಹಳ್ಳಿಯಲ್ಲಿ ಅವರ ಮನೆಯ ಮುಂದಿನ ಕಾರ್ಯಕ್ರಮವನ್ನು ಮಾಡಿಸಿ ನನ್ನ ಧ್ವನಿ ಅಂತ ಹೇಳಿದ್ರು ನಾನು ಏನೇ ಟ್ರೈ ಮಾಡಿದ್ರೂ ಸಾಹೇಬ್ರ ಧ್ವನಿ ಬರ್ತಾನೆ ಇಲ್ಲ ನನಗೆ ನೀವೆಲ್ಲ ಟಿ ವಿಲ್ ನೋಡಿರ್ಬೋದು ಎಲ್ಲರ ಧ್ವನಿ ಒಂದಷ್ಟು ಮಾಡ್ತೇನೆ ಸಾಹೇಬ್ರ ಧ್ವನಿ ಬರ್ತಾ ಇಲ್ಲ ಯಾವಾಗ ಮಾಡ್ತೀಯಪ್ಪ ಅಂದರು ನಮ್ಮ ಮೋಸ್ಟ್ಲಿ ಮುಖ್ಯಮಂತ್ರಿ ಆದಾಗ ನೀವು ನನಗೆ ಬರ್ಬೋದೇನೋ ಅಂತ ಹೇಳ್ಬಿಟ್ಟು ಬರೀತಾನೆ ಯಾಕೋ ಬರ್ತಾನೆ ಅಂತಂದೆ ಅದು ಅವ್ರಿಗೂ ಹೇಳಿದ್ದೆ ಆದ್ದರಿಂದ ಸುಮಾರು ಅಲ್ಲಿ ಬೇಡಿಕೆಗಳು ಮಾಡಿದರೆ ಇಲ್ಲ ಹೆಂಗಾದರೂ ಬರಲಿ ಮಾಡಲಿ ಅಂತ ಇಲ್ಲ ಆಗಲಿಲ್ಲ ಆದ್ದರಿಂದ ಘನತುತ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರ ಅನುಪಸ್ಥಿತಿಯಲ್ಲಿ ಅವರ ಪರೋಕ್ಷವಾಗಿ ನೀವು ಬಂದಿದ್ದಾರೆ ಒಂದು ಅವರ ಧ್ವನಿಯನ್ನು ಮಾಡೋ ಮೂಲಕ ಒಂದೆರಡು ಮಾತು ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಒಂದು ಧ್ವನಿ ಏ ಯಾವನ ಒಡೆರಿ ಕಪಾಲ್ಕೋಣಕ್ಕೆ ಕಳಶಾಚನ್ನ ಏ ಯಾವನ ಅವಧಿಯ ನಾನು ಎಲ್ಲರಿಗೂ ಒಂದು ಇಷ್ಟ್ರಿ ಇಟ್ಬಿಡಿ ಆದ್ದರಿಂದ ನೋಡಿ ಎಲ್ಲ ರಾಜ್ಯ ಸರ್ಕಾರಿ ನೌಕರರ ಸಂಘದಲ್ಲಿ ಇವತ್ತು ಬಹಳ ಒಳ್ಳೆ ಕಾರ್ಯಕ್ರಮ ಮಾಡಿದಿರಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಬಂದು ಏನೇನು ಘೋಷಣೆ ಮಾಡಬೇಕು ಎಲ್ಲನೂ ಮಾಡಿದ್ದಾರೆ ಅಲ್ವಾ ಏ ಯಾವಂದು ನೋಡಿ ಅದು ಯಾರೋ ನಮಗೂ ಫ್ರೀ ಬಸ್ ಯೋಜನೆ ಮಾಡಿ ಅಂತವ್ರೆ ಪಾಪ ಹೆಂಗಸಿರ್ಗೆ ಫ್ರೀ ಬಸ್ ಮಾಡಿರೋದ್ರಿಂದ ಆಫೀಸ್ಗೆ ಹೋಗ್ತಾರೆ ದೇವಸ್ಥಾನಕ್ಕೊಯ್ತರಿ ಇನ್ನೆಲ್ಲಿಗೂ ಹೋಗಲ್ಲ ಈ ಗೌರ್ಮೆಂಟ್ ಏನಾದ್ರೂ ನಿಮ್ ಗಂಡಸರಿಗೆ ಫ್ರೀ ಬಸ್ ಮಾಡಿದ್ರೆ ಎಲ್ಲ ಗೋವಾಕ್ ಹೋಗ್ಬಿಡೋರಿ ಆ ನಾವು ನಾಲ್ಕು ಸಾವಿರ ಬಸ್ಗಳನ್ನ ಸರ್ಕಾರದಿಂದ ಬಿಡಬೇಕಾಗೋದು ಆದ್ರಿಂದ ಗಂಡಸರಿಗೆ ಫ್ರೀ ಬಸ್ ಇಲ್ಲ ನಮ್ಗೆ ಗೊತ್ತು ನಿಮ್ಮ ಟ್ಯಾಲೆಂಟ್ ಇರು ಅಂತ ನಾನು ಶಿವಕುಮಾರ್ ಅವ್ರ ಜೊತೆ ಮಾತಾಡಿದೆ ಏನಾಗ್ಬೋದು ಸಂಭವ ನೋಡಿ ಈ ಥರ ಆಗಿಬಿಡುತ್ತೆ ಹೌದಲ್ಲ ಆದ್ರಿಂದ ಅವ್ರ ರೂಪಾಯಿ ಮುಸ್ಕೊತಾರೆ ಆಮೇಲೆ ಅವ್ರು ಹೇಳಿದ್ರು ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಕೊಡ್ತಾ ಇದ್ದೀವಿ ಸರ್ಕಾರದಿಂದ ಅದೇ ಗಂಡಸರು ಕೊಟ್ಟಿದ್ರೆ ಒಂದಿನಕ್ಕೆ ಫುಲ್ ಬಾಟ್ಲಾಕೊಳ್ಬಿಟ್ಟರು ಮಹಿಳೆಯರು ಕೊಟ್ರೆ ಒಂದು ತಿಂಗಳು ರೇಷನ್ ಹೌದಲ್ವಾ ಅದರಿಂದ ಎಲ್ಲ ಭಾಗ್ಯಗಳನ್ನು ಕೊಟ್ಟಿದೀವಿ ಎರಡು ವರ್ಷ ಆಯಿತು ಮುಂದಿನ ವರ್ಷದಲ್ಲಿ ಅವರು ಇನ್ನೂ ಹೆಚ್ಚಿನ ಭಾಗ್ಯವನ್ನು ಕೊಡ್ತಾರೆ ಅದೇ ನಿಮ್ ಚಪ್ಪಾಳೆ ಹೀಗೆ ಇರಲಿ ಚಪ್ಪಾಳೆ ತಟ್ತಾ ಇರಿ ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಶುಭ ಹಾರೈಸೋದಕ್ಕೆ ನಮ್ಮ ಅಪ್ಪ ಸಾಹೇಬರು ಬಂದ್ರಿ ಹೇಗಿರುತ್ತೆ ಅಂತ ಅದಕ್ಕೊಂದೆರಡು ಲೈನ್ ಲೈನ್ ಆಶ್ಚರ್ಯಪನ ಕೊಡ್ತೇನೆ ಒಂದ್ ಹಾಡು ಬಂದಿತ್ತು ಯಾವುದು ಅಂದ್ರೆ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅಂತ ಸುಮ್ನೆ ಯಾರು ಪ್ರಶ್ನೆಗಳು ಕೇಳಿದ್ರಿ ಕರಿಮಣಿ ಮಾಲೀಕ ಯಾರು ಗೊತ್ತಿಲ್ಲ ಸನ್ಮಾನ್ಯ ಕೇಂದ್ರ ಸಚಿವರು ಮಾಜಿ ಕುಮಾರ್ ಕರಿಮಣಿ ಮಾಲೀಕ ಯಾರು ಹೋಗಿ ಪ್ರಶ್ನೆ ಕೇಳಿದ್ರೆ ಸುಮ್ಮನೆ ಸುದ್ದಿ ಮಾಧ್ಯಮದಲ್ಲಿ ಹೆಂಗ್ ಹೇಳ್ಬೋದು ಅವರು ನೋಡಿ ಬ್ರದರ್ ಈ ಕರಿಮಣಿಗಳ ಸವಾಸಕ್ಕೆ ಹೋಗ್ಬಾರದು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ನೀವುಗಳು ಹುಷಾರಾಗಿರ್ಬೇಕು ಈ ಕರಿಮಣಿ ಮಾಲೀಕ ಯಾರು ನಮ್ಗೇನು ಗೊತ್ತು ಸರ್ಕಾರ ಸಹಾಯ ಬರೋದು ಅವ್ರನ್ನೇ ಕೇಳಬೇಕು ನೀವು ಅಂಕಿಅಂಶಗಳು ಎಲ್ಲವನ್ನೂ ಕೂಡ ಅವ್ರಿಗೆ ಗೊತ್ತಿರುತ್ತೆ ನಾವು ಸೆಂಟ್ರಲ್ ಗೌರ್ಮೆಂಟು ಸದ್ಯಕ್ಕೆ ನಮ್ಗೆ ಅದ್ರ ಮಾಹಿತಿ ಕೊರತೆ ಇದೆ ದಯವಿಟ್ಟು ತಿಳ್ಕೊಳ್ಳಿ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದೀರಿ ಒಳ್ಳೆ ಆಶ್ವಾಸನೆಗಳನ್ನು ಕೊಟ್ಟಿದ್ದಾರೆ ಒಳ್ಳೆ ಸರ್ಕಾರ ಮಾಡ್ತಾ ಇದ್ದಾರೆ ಬಡವರ ಒಂದು ಏನು ಯೋಜನೆಗಳು ಭಾಳ ಚೆನ್ನಾಗಿವೆ ಅದರಿಂದ ಇವತ್ತು ಯಾವುದೇ ರಾಜ್ಯದಲ್ಲಿ ಎಲೆಕ್ಷನ್ ಮಾಡಿದ್ರು ಡಿ ಕೆ ಶಿವಕುಮಾರ್ ಅವ್ರನ್ನೇ ಕರ್ಕೊಂಡು ಹೋಗ್ತಾ ಇದ್ದಾರೆ ಅತ್ಯುತ್ತಮವಾಗಿ ಎಲೆಕ್ಷನ್ನ ಎದುರಿಸಿರ್ತಕ್ಕಂಥವ್ರು ಅದರಿಂದ ಒಳ್ಳೆಯ ನಾಯಕರು ನಾವುಗಳು ಮುಖ್ಯಮಂತ್ರಿ ಆಗಿದ್ದೇವೆ ಮುಂದಿನ ದಿನಗಳು ಅವ್ರದ್ದೇ ಅವರು ಕೂಡ ಆಗಲಿ ಅಂತ ಹೇಳ್ತಾ ನಮ್ಮ ಮಾತನ್ನು ಮುಕ್ತಾಯ ಮಾಡ್ತೇವೆ ನೋಡಿ ಸುಮ್ಮನೆ ಹಾಗೆ ಹೋಗ್ಬಿಟ್ಟು ನಮ್ಮ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರ ಹತ್ರ ಕೇಳಿದ್ರು ಸರ್ ಕರಿಮಣಿ ಮಾಲೀಕ ಯಾರು ಅಂತವ್ರಿ ನೀವೇನು ಹೇಳ್ತೀರಾ ನಾಚಿಕೆ ಆಗಬೇಕು ನಿಮಗೆ ಯಾರನ್ನು ಕೇಳ್ತಾ ಇದ್ದೀರಿ ಸ್ವಾಮಿ ನಾವು ರಿಟೈರ್ಡ್ ಲೈಫಲ್ಲಿದ್ದೇವೆ ಇದ್ದೇವೆ ನಮ್ಮ ಮುಂದೆ ಬಂದು ಕರಿಮಣಿ ಮಣಿ ಅಂತ ಕೇಳ್ತೀರಿ ನಾಚಿಕೆ ಆಗೋದಿಲ್ವೇನು ಯಾರಿಗೆ ಗೊತ್ತು ಈ ಕಾಲದಲ್ಲಿ ಯಾರಿಗೆ ಕರಿಮಣಿ ಹಾಕ್ತಾರೆ ಎಲ್ಲರೂ ಗೋಲ್ಡ್ ಚೈನ್ ಹಾಕೊಂಡು ಓಡಾಡ್ತಾರೆ ಅದರಿಂದ ಇದಕ್ಕೂ ನನಗೂ ಸಂಬಂಧ ಇಲ್ಲ ಆದ್ದರಿಂದ ನನಗಿದಕ್ಕೂ ಗೊತ್ತಿಲ್ಲ ಸ್ವಾಮಿ ಒಳ್ಳೇದಾಗಲಿ ಒಳ್ಳೆ ಸರ್ಕಾರ ಮಾಡ್ತಾ ಇದ್ರೆ ಬೇಡಿಕೆಗಳೇನಿದೆ ಎನ್ ಪಿ ಎಸ್ ಒಳ್ಳೆ ಅದನ್ನ ಮತ್ತೆ ಜಾರಿ ಮಾಡಬೇಕು ಅಂತ ಇದ್ದೀರಾ ಇನ್ನು ಜೋರು ಚಪ್ಪಾಳೆ ಕೊಟ್ಟು ಸಿದ್ದರಾಮಯ್ಯವ್ರ ಸರ್ಕಾರ ಅದು ಬರ್ಲಿ ಅವ್ರು ಹೇಳಲಿ ಅಂತ ಹೇಳ್ತಾ ಅದನ್ನ ಆಶ್ವಾಸನೆ ಕೊಟ್ಟಿದ್ದಾರೆ ಮಾಡ್ತಾರೆ ಎಲ್ಲರಿಗೂ ಶುಭವಾಗಲಿ ನಮಸ್ಕಾರ ಇವರು ಹೇಳಿಬಿಟ್ಟು ಹೋದರು ಇನ್ನು ಅಂತೂ ಇಂಥದ್ದು ಯಾರೋ ಕರಿಮಣಿ ಮಾಲೀಕ ಸಿಕ್ಬಿಟ್ಟ ಎಲ್ಲಿ ಯಾರೋ ಬೆಳ್ಳುಳ್ಳಿ ಕಬಾಬ್ ಚಂದ್ರು ಓಟ್ಲು ಅಂತ ಇಲ್ಲೇ ಹಿಂದ್ಗಡೆ ಆಹಾ ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು ಚಟಾಪಟ ಚಟಾಪಟ ಈ ಕರಿಮಣಿ ಮಾಲೀಕ ಯಾರೋ ಹೇಳಮ್ಮ ಅಲ್ಲೊಬ್ಬ ರಾವುಲ್ಲ ಅಂತಿದ್ದಾರೆ ಯಾರು ಅಡುಗೆ ಮಾಡೋರು ಅವ್ರನ್ನ ಹೇಳ್ಬಿಟ್ರು ಅವರೇ ಅಡಿ ಕರಿಮಣಿ ಮಾಲೀಕ ಅಂತ ನಮ್ಮ ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಹೋಯ್ತಾ ಇದ್ರು ಅವರ ಹತ್ರ ಹೋಗಿ ಮೈಕ್ ಹಿಡಿದ್ರು ಸಾರ್ ಕರಿಮಣಿ ಮಾಲೀಕ ಸಿಕ್ಬಿಟ್ಟ ಏನು ಏನ್ ಹೇಳ್ತೀರಾ ನೀವು ಅಂತ ಜಮೀರ್ ಅಹಮದ್ ಖಾನ್ ಏನ್ ಹೇಳಿದ್ರು ಕಂಜಾಜೇಶ್ ಲಾಟ್ರಿ ಏನ್ ಸರ್ ಇದು ನಮ್ದೇ ಸರ್ಕಾರ ಸಿದ್ದರಾಮಯ್ಯ ಅವರು ಡಿ ಕೆ ಶಿವಕುಮಾರ್ ಅವ್ರ ಸರ್ಕಾರ ನಮ್ದೇ ರೀ ನೀವು ಹುಡುಕ್ತಾ ಇದ್ರಿ ಟ್ವೆಂಟಿ ಫೋರ್ ಅವರ್ಸ್ ನಮ್ಮ ಸರ್ಕಾರ ಕಂಡು ಅಷ್ಟು ಫಾಸ್ಟ್ ಚಪ್ಪಾಳೆ ತಟ್ಟಬೇಕು ಚಟಾಪಟ ಅಂತ ಇನ್ನು ಜೋರಾಗಿ ತಟ್ಬೇಕು ನೋಡಿ ಇಷ್ಟು ಹೇಳ್ತಾ ಇದ್ರ ಮೊಬೈಲ್ ನೋಡ್ತಲ್ಲ ದೇವ್ರ ಮಾಡ್ತದ ನಿನ್ ಜನ್ಮಕ್ಕೆ ಹೋಗು ಚಪ್ಪಾಳೆ ತಟ್ಟಬೇಕು ಅದೇ ರೀ ನಮ್ ಬಹಳ ಸಂತೋಷ ಆಗ್ತಾ ಇದೆ ನೋಡಿ ಬರೀ ಡಿ ಕೆ ಸಾ ನಂದ ಒಂದ್ ಬಿಲ್ ಖರ್ಚು ಅದನಾದ್ರು ಅದನ್ನಾದ್ರೂ ಇಡಿಯಪ್ಪ ಹಾಂ ಕಂಜಾ ಆಯ್ತು ಬದರ್ ಆಯಿತು ಫೋಟೋ ಬಾಕಿ ಕೊಡ್ತೀನಿ ಸಾಹೇಬ್ರಿಂದ ಹಾಗೆ ಇಲ್ಲ ಸಾಹೇಬ್ರ ಹೇಳ್ಬಿಟ್ಟಿದ್ದೀನಿ ನಾವು ಸರ್ ಅವ್ರ ಮನೇಲಿ ಹೇಳ್ಬಿಟ್ಟಿದ್ದೀವಿ ಅಯ್ಯೋ ಇಲ್ಲ ಆದ್ರಿಂದ ನಾನು ಅದಕ್ಕೆ ಗೊತ್ತು ಇಡೀ ಒಕ್ಕೋರ್ಲಿಂದ ಡಿಮ್ಯಾಂಡ್ ಬಂದೇ ಬರುತ್ತೆ ಅಂತ ನಂದು ಒಂದು ಬಿಟ್ಸ್ ತೋರಿಸ್ಬಿಡಿ ನಾನು ಇಪ್ಪತ್ತು ವರ್ಷ ಮಾಡಿದ್ದೀನಿ ವಿಡಿಯೋಲಿ ಒಂದ್ರಲ್ಲಾದ್ರೂ ಡಿ ಕೆ ಶಿವಕುಮಾರ್ ಸಾಹೇಬ್ರದು ಮಿಮಿಕ್ರಿ ಮಾಡಿದ್ರೆ ತೋರಿಸ್ಬಿಡಿ ಅದು ಕೇಳಿದ್ರು ಅದಕ್ಕೆ ನಾನು ಹೇಳ್ದೆ ಸಾಹೇಬ್ರು ಮುಖ್ಯಮಂತ್ರಿ ಆದಾಗ ಗ್ಯಾರಂಟಿ ಮಾಡ್ತೀರಿ ಅಂತ ಹೇಳಿದೀರಿ ಅದನ್ನ ಇಲ್ಲ ಹಂಗೆಲ್ಲ ಟ್ರೈ ಮಾಡಿ ಅವರ ಧ್ವನಿಗೆ ನಾವು ಯಾಕಂದ್ರೆ ಸಾಹೇಬ್ರ ಅವರ ಸಹೋದರರು ಡಿ ಕೆ ಸುರೇಶ್ ಸಾಹೇಬರು ಅವರ ಧ್ವನಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅಷ್ಟು ಸಂಸದರಾಗಿದ್ದಂಥವ್ರು ಯಾವುದೇ ಕಾರ್ಯಕ್ರಮ ಆದರೂ ಸೀದಾ ಸಾದವಾಗಿ ಒಂದು ನಿರೂಪಣೆನ ಅವ್ರೂ ಆಗಲಿ ಮತ್ತೊಂದು ಕಡೆ ಸುಮ್ಮನೆ ಮಾಡ್ತಾರವರು ಆ ಧ್ವನಿ ಕೇಳ್ರಿ ಎಷ್ಟು ಚೆನ್ನಾಗಿದೆ ಅಂತ ಯಾಕಂದ್ರೆ ನಾವು ಧ್ವನಿಗಳನ್ನ ಬಗ್ಗೆ ಅರಿತಿರೋದ್ರಿಂದ ಬಹಳ ಚೆನ್ನಾಗಿ ಮಾತಾಡ್ತಾರೆ ಅದರಿಂದ ಅವ್ರ ಧ್ವನಿನೂ ನನಗೆ ಮಾಡೋಕ್ಕಾಗಿಲ್ಲ ಆಗಿಲ್ಲ ಸಾಹೇಬ್ರ ಧ್ವನಿನೂ ಮಾಡಕ್ ಆಗಿಲ್ಲ ಇರ್ಲಿ ಮುಂದಿನ ದಿನಗಳಲ್ಲಿ ಬಹಳ ಪ್ರಯತ್ನ ಪಡ್ತೇನೆ ಯಾಕಂದ್ರೆ ಧ್ವನಿಗೆ ಗೌರವ ಕೊಡೋರು ಅದೇ ರೀತಿ ಮಾತನಾಡಿದ್ರೆ ಅದಕ್ಕೆ ಒಂದು ಗೌರವ ಇರುತ್ತೆ ಹಾಗೆ ಸುಮ್ಮನೆ ಒಂದು ಎರಡು ಲೈನು ಏನು ಅಂತ ಹೇಳಿದ್ರೆ ಆ ಸಾಹೇಬ್ರಿಗೋಸ್ಕರ ನಿಮ್ಗೆಲ್ಲರಿಗೋಸ್ಕರ ನಾವು ಕಲಾವಿದ್ರು ಅಷ್ಟೇ ನಮ್ಗೆಲ್ಲರೂ ಆಶೀರ್ವಾದ ಮಾಡ್ತಾರೆ ನಮಗೆ ಪಕ್ಷ ಭೇದ ಇಲ್ಲ ಧರ್ಮ ಭೇದ ಇಲ್ಲ ಭಾಷಾ ಭೇದ ಇಲ್ಲ ಎಲ್ಲರೂ ಆಶೀರ್ವಾದ ಮಾಡ್ರಿಂದ ನಾವು ಕಲಾವಿದರಾಗಿದ್ದೀವಿ ಅವರೆಲ್ಲರೂ ನಮ್ಮನ್ನ ಬೆಳೆಸಿರೋದ್ರಿಂದಲೇ ನಾವು ಕಲಾವಿದರಾಗಿರೋದು ಆದ್ದರಿಂದ ಇಲ್ಲಿ ಸುಮ್ಮನೆ ಹಾಗೆ ಒಂದು ಆರೋಗ್ಯಕರವಾದಂತಹ ಹಸ್ಯಕ್ಕೆ ಕೊನೆಯದಾಗ ಒಂದು ಒಂದು ಮಾತನ್ನು ಹೇಳ್ಬಿಡ್ತೀನಿ ಸಾಹೇಬರು ಬರ್ತಾ ಇದ್ದಾರೆ ಒಂದು ನಮ್ಮ ದೇವೇಗೌಡರದು ಅವರೇ ಕೇಳಿದರು ಅದಕ್ಕೋಸ್ಕರ ಅಲ್ಲಿಗೆ ಬಂದೆ ಒಂದೇ ನಿಮಿಷ ಸರ್ ಒಂದ್ಸರಿ ಎಲ್ಲ ಅವರ ಊರಲ್ಲಿ ಕೂತಿದಾಗ ಯಾವ ಬೇಕು ಅಂದ್ರು ದೇವೇಗೌಡರು ಮಾಡಪ್ಪ ಅಂತ ಹೇಳಿದ್ರು ಅದಕ್ಕೋಸ್ಕರ ಒಂದು ಮಾಜಿ ಪ್ರಧಾನಿ ದೇವೇಗೌಡರು ಮತ್ತೆ ನರೇಂದ್ರ ಮೋದಿ ಅವರು ಸುಮ್ಮನೆ ಒಂದು ಮಾತನಾಡಿದ್ರೆ ಹೇಗಿರುತ್ತೆ ಅಂತ ಮೊದಲಿಗೆ ನಮ್ಮ ದೇವೇಗೌಡರು ಸಂತೋಷ ಆಗ್ತಾ ಇದೆ ಈ ದೇವೇ ಒಟ್ಟು ಹೋರಾಟಗಾರ ನಾನು ಅವತ್ತೇ ಹೇಳಿದ್ದೀನಿ ರೀ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲೇಬೇಕು ಅಂತ ನಾನು ಅವತ್ತು ಹೇಳಿದ್ದೆ ನನಗೆ ಮಕ್ಕಳಿದ್ದಾಗೆ ಅಂತ ನಾನು ಯಾವತ್ತೂ ಹೇಳಿದೆ ಒಳ್ಳೆಯ ಕೆಲಸ ಮಾಡಿದ್ದಾರೆ ಒಳ್ಳೆಯ ಸಂಘಟಕರಾಗಿದ್ದರೆ ಭಾಳ ಸಂತೋಷ ಅಂಥ ಸಂಘಟನೆ ಇರತಕ್ಕಂಥ ವ್ಯಕ್ತಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಹುದ್ದೆಗಳಿದೆ ಅವರು ಬರೀ ಸಿಎಂ ಅಷ್ಟೇ ಇಲ್ಲ ಇಡೀ ರಾಷ್ಟ್ರಾದ್ಯಂತ ಓಡೋದ್ರಿಂದ ಮುಂದಿನ ದಿನಗಳಲ್ಲಿ ಪ್ರೈಮ್ ಮಿನಿಸ್ಟರ್ ಆಗುವ ಯೋಗನೂ ಕೂಡ ಆದ್ರಿಂದ ಅಷ್ಟೇ ಇಲ್ಲ ಪಿ ಎಂ ನಾನೇ ಪಿ ಎಂ ಆಗಿರ್ಬೇಕಾದ್ರೆ ಅವ್ರೆ ಯಾಕ್ರಿ ಆಗಬಾರದು ನನ್ ಜೊತೆ ನರೇಂದ್ರ ಮೋದಿ ಅವರು ಬಾಯಾರ ಬಹನಾವ್ ಆಮ್ ಸಫಾರ್ಥಿ ಬಾಯಾರ ಬಹನಾವ್ ಭಾರತ ದೇಶ ಧರ್ಮ ಧರ್ಮಾನೇಕ್ ಭಾರತ್ ಏ ಕೂಡ ಅಜಿ ನಮ್ಮ ಅಪ್ಪನ ಹಿಂದಿ ಅರ್ಥ ಆಗಿಲ್ಲ ಹಾಗೆ ಕನ್ನ ಕನ್ನಡದಲ್ಲಿ ಮಾತಾಡಿ ಎಲ್ಲ ಕರ್ನಾಟಕ ಜನತೆಗೆ ನಮ್ಮ ನರೇಂದ್ರ ಮೋದಿಯವರ ನಮಸ್ಕಾರಗಳು ದಯವಿಟ್ಟು ನೀವು ಜಾಸ್ತಿ ಕೈಯಲ್ಲಾಡ್ಸ್ಕೊಂಡು ಮಾತಾಡಬೇಡಿ ಹಿಂಗೆ ಮಾಡಿ ಮಾಡಿ ಕರ್ನಾಟಕದಲ್ಲಿ ಅದೇ ಪಕ್ಷ ಬಂದಿದೆ ಒಳ್ಳೇದಾಗಲಿ ಒಂದು ಜೋರು ಚಪ್ಪಾಳೆಯೊಂದಿಗೆ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ಬೀಳ್ಕೊಡೋಣ ಎಲ್ಲ ಕರ್ನಾಟಕ ರಾಜ್ಯ ನೌಕರರ ವತಿಯಿಂದ ಷಡಾಕ್ಷರಿಯವರ ಅವರ ಅಧ್ಯಕ್ಷತೆಯಲ್ಲಿ ತಮ್ಮೆಲ್ಲರ ಸಮ್ಮುಖದಲ್ಲಿ ಅವರನ್ನ ಬೀಳ್ಕೊಡೋಣ ತುಂಬಾ ಉತ್ತಮವಾಗಿ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ್ದಾರೆ ಹಾಗೆ ನಿಮ್ಮ ಮುಂದೆ ನಮ್ಮ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಶ್ ಅವರ ಒಂದು ಧ್ವನಿ ಇಲ್ಲ ಚಾನ್ಸೇ ಇಲ್ಲ ನೋ ವೇ ನಾವು ಮಾತಾಡಬೇಕು ಅಂದ ತಕ್ಷಣ ಎಲ್ಲ ಊಟಕ್ಕೆ ಹೋಯ್ತಾವ್ರೆ ಅಷ್ಟೇ ನೋಡಿ ಅದಕ್ಕೆ ಹೇಳೋದು ಕಲಾವಿದರು ನಾವು ಬಂದ ತಕ್ಷಣ ಹೋಯ್ತಾ ಇದ್ದೀರ ಪರವಾಗಿಲ್ಲ ಯಾಕಂದ್ರೆ ರಾಜ್ಯ ಸರ್ಕಾರದ ಎಲ್ಲ ನೌಕರರು ನಮಗೆಲ್ಲ ಹೆಣ್ಣು ಕೊಡಬೇಕು ಅಂದ್ರೆ ಸಿನಿಮಾದವರು ಅಂದ್ರೆ ಹೆಣ್ಣು ಕೊಡೋಲ್ಲ ಪಾಪ ಮುತ್ತಿ ಬಿತ್ತಿ ಅನ್ನ ಕೊಡೋಂಥ ರೈತರಿಗೆ ಹೆಣ್ ಕೊಡೋಕೆ ಇವತ್ತು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಗೌರ್ಮೆಂಟ್ ಕೆಲಸದವ್ರು ಅಂತಂದ್ರೆ ಒಂದಕ್ಕೆ ನೂರು ಆಪ್ಷನ್ ಹುಡುಗಿಯರು ಹೆಣ್ಮಕ್ಳು ಅಷ್ಟೇ ಗಂಡು ಮಕ್ಕಳು ಅಷ್ಟೇ ಅದನ್ನ ಬಹಳ ಡಿಮ್ಯಾಂಡ್ ಆಗಿರ್ತಕ್ಕಂಥ ಎಲ್ಲ ಸರ್ಕಾರಿ ಕೆಲಸದವ್ರಿಗೆ ನಾನು ಅಭಿನಂದನೆಗಳು ತಿಳಿಸ್ತಾ ಯಾವ ಸೈಡಲ್ಲಿ ಮಾತಾಡೋನು ಅಲ್ಲ ಪಾರ್ಟಿ ಅಂತವನೇ ಚಾನ್ಸೇ ಇಲ್ಲ ಇಲ್ಲಿ ಇಲ್ಲ ಒಟ್ಟು ತುಂಬ ಊಟ ಪಾರ್ಟಿ ನೀವು ಮನೇಲಿ ಮಾಡ್ಕೊಳ್ಳಿ ಬಹಳ ಒಳ್ಳೇದು ಇಂಥ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ರೆ ಶುಭ ಎಲ್ಲರಿಗೂ ನಮಸ್ಕಾರ ಹಾಗೆ ನಮ್ಮ ಅಭಿನಯ ಭಾರ್ಗವ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಒಂದು ಧ್ವನಿ ಯಾಕಂದ್ರೆ ಇವತ್ತು ತುಂಬ ನನಗೂ ಕೂಡ ಗ್ರ್ಯಾಂಟಿನ್ನೇಡ್ ಕಾಲೇಜಲ್ಲಿ ಸರ್ಕಾರಿ ಕೆಲಸ ಆಗಿತ್ತು ಅದನ್ನು ತ್ಯಜಿಸಿ ನಿಮ್ಮ ಮುಂದೆ ಬಂದಿರೋದು ಯಾಕಂದರೆ ಸರ್ಕಾರಿ ಕೆಲಸ ಇದ್ರೆ ಸೇಫು ಅದರಲ್ಲೂ ಪೆನ್ಷನ್ ಯೋಜನೆ ಇದ್ರೆ ಇನ್ನೂ ಸೇಫು ಅದೆಲ್ಲ ನಿಮ್ಗೆ ಆಗಲಿ ಅಂತ ಹೇಳ್ತಾ ನಮ್ಮ ಹೆಮ್ಮೆಯ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಧ್ವನಿ ಓಯ್ ನೀನು ಮಂತ್ರಿ ಆದರೆ ನಾನು ರಾಜ ನಮ್ಮಿಂದ ನೀವು ನಿಮ್ಮಿಂದ ನಾವು ಅದು ಕೇಳೋದು ಒಂದು ನಮ್ಮ ಸಿನಿಮಾದಲ್ಲಿ ಡೈಲಾಗ್ ಅಷ್ಟೇ ನಮ್ಮ ನಿಜವಾದ ಹೀರೋ ಯಾರು ಗೊತ್ತಾ ನಿಮ್ಗೆ ನಾನು ಸಿನಿಮಾದಲ್ಲಷ್ಟೇ ಹೀರೋ ನಾವೆಲ್ಲರೂ ಅಷ್ಟೇ ತೆರೆ ಮೇಲೆ ಹೀರೋಗಳು ಯಾವತ್ತು ತೆರೆ ಮೇಲೆ ಹೀರೋಗಳು ಅಷ್ಟೇ ಆದ್ರೆ ನಿಜವಾದ ಹೀರೋಗಳು ಈ ದೇಶ ಕಾಯೋ ಯೋಧ ಉತ್ತಿ ಬಿತ್ತಿ ಅನ್ನ ಕೊಡೋ ರೈತ ಅಷ್ಟೇ ಯಾಕೆ ನಿಮಗೆ ಜನ್ಮ ಕೊಟ್ಟಂತ ನಿಮ್ಮ ತಂದೆ ತಾಯಿಗಳು ನಿಮ್ಮ ನಿಜವಾದ ಹೀರೋ ಚಪ್ಪಾಳೆ ತಟ್ಟಿದ್ರೆ ಅವ್ರಿಗೆ ಹೌಲ ಹೌಲ ಹಾಗೇನೆ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಶಂಕರ್ನಾಗ ಅವರ ಒಂದು ಧ್ವನಿ ಎಲ್ಲರೂ ನಮಸ್ಕಾರ ಯಾವತ್ತಷ್ಟೇ ಸರ್ಕಾರಿ ಕೆಲಸದಲ್ಲಿ ವಿಶೇಷವಾಗಿ ನನ್ನ ಸಿನಿಮಾದಲ್ಲಿ ಆರಕ್ಷಕರು ಅಂತಂದರೆ ಅವರು ಗೌರವ ಕೊಡಿ ಕಾಕಿ ಬಟ್ಟೆ ಗೌರವ ಕೊಡಿ ಕಾಕಿ ಬಟ್ಟೆ ಹಾಕೋನು ಯಾವಾಗಲೂ ಪಬ್ಲಿಕ್ ಸರ್ವೆಂಟ್ ಅಂತ ಅದು ಯಾರೇ ಪೊಲೀಸ್ ಪೊಲೀಸವರಾಗಿರ್ಬೋದು ನಮ್ಮ ಆಟೋದವ್ರು ಆಗಿರ್ಬೋದು ಕಾಕಿ ಬಟ್ಟೆ ತೊಟ್ಟ ಮೇಲೆ ನಿಮ್ಮನ್ನು ಸೇವೆ ಮಾಡ್ತೀವಿ ಪಬ್ಲಿಕ್ ಸರ್ವೆಂಟ್ ಅಂತ ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ವಿ ಆದ್ರಿಂದ ನಮ್ಮ ರಾಜ್ಯ ಸರ್ಕಾರದ ಯಾವುದೇ ಇಲಾಖೆಯಲ್ಲಾಗಲಿ ಸಾರ್ವಜನಿಕರು ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಸಂವಹನ ಚೆನ್ನಾಗಿರಲಿ ಒಬ್ಬರಿಗೊಬ್ಬರು ಯಾಕಂದ್ರೆ ಸರ್ಕಾರಿ ಕೆಲಸ ಅಂದ್ರೆ ದೇವ್ರ ಕೆಲಸ ಅಂತ ಅದನ್ನ ಉತ್ತಮವಾಗಿ ಎಲ್ಲರೂ ಮಾಡ್ತಾ ಇದಾರೆ ಸಾರ್ವಜನಿಕ ಕೂಡ ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಶಂಕರಣ್ಣ ನಿಮ್ಮ ಸ್ಮಾರಕ ಎಲ್ಲಿದೆ ಅಂತ ಎಲ್ಲರೂ ಕೇಳ್ತಾರೆ ಅದು ನಾನು ಹೇಳೋದಿಷ್ಟೇ ನನ್ನ ಸ್ಮಾರಕ ಎಲ್ಲೂ ಹುಡುಕ್ಬೇಡಿ ಬೆಂಗಳೂರು ಆಗಲಿ ಮೈಸೂರು ಆಗಲಿ ಕಾರವಾರ ಆಗ್ಲಿ ಕುಮಟಾ ಆಗ್ಲಿ ನನ್ನ ಸ್ಮಾರಕ ಎಲ್ಲೂ ಇಲ್ಲ ಆ ಸ್ಮಾರಕ ಎಲ್ಲ ನೀವು ಆಟೋ ಹಿಂದಿನ ಮುಂದೆನೋ ನಾನು ನಗ್ತಾ ಇರ್ತಕ್ಕಂಥ ಒಂದು ಫೋಟೋ ಹಾಕಿರ್ತಾರಲ್ಲ ಅದಕ್ಕಿಂತ ದೊಡ್ಡ ಸ್ಮಾರಕ ಈ ಶಂಕರಣ್ಣಗೆ ಬೇಡ ಅಂತ ಹೇಳ್ತಾ ಅವ್ರ ಮಾತ್ರ ಮುಕ್ತಾಯ ಮಾಡ್ತಾ ಇದ್ದೀನಿ ಎಲ್ಲಾ ರಾಜ್ಯ ಸರ್ಕಾರಿ ನೌಕರರಿಗೆ ನಿಮ್ಮ ಶಂಕರ್ನಾಗ ಮಾಡುವಂಥ ನಮಸ್ಕಾರಗಳು ಎಲ್ಲ ನಮಸ್ಕಾರ ಥ್ಯಾಂಕ್ ಯು ಬರ್ಲಾ ಹಾಗೇನೆ ಹೊರನಟ ಡಾಕ್ಟ ಕುಮಾರ್ ಅವರ ಒಂದು ಧ್ವನಿ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು ಆಹಾ ಕರ್ನಾಟಕ ಅಂದ್ರೆ ಇಲ್ಲಿ ಕರ್ನಾಟಕದ ರಾಜ್ಯ ಸರ್ಕಾರಿ ನೌಕರ ನಮಗೆಲ್ಲ ಆ ಯೋಗ ಇಲ್ಲ ನಾವು ಮೂರನೇ ಕ್ಲಾಸ್ ಓದ್ದವ್ರು ಅಷ್ಟೇ ಆ ಅಲ್ವಾ ಆದ್ದರಿಂದ ನೀವೆಲ್ಲರೂ ಉನ್ನತ ಚೆನ್ನಾಗಿ ಓದಬೇಕು ಅದು ಹುದ್ದೆ ತಗೊಳ್ಬೇಕು ಯಾಕಂದರೆ ಎಲ್ಲ ಸಾವಿರಾರು ಜನ ಲಕ್ಷಾಂತರ ಜನದಲ್ಲಿ ಒಬ್ಬೊಬ್ಬರಿಗೆ ಆ ಯೋಗ ಇರುತ್ತೆ ಇವತ್ತು ಒಂದು ಕೆಲಸ ಸರ್ಕಾರಿ ಕೆಲಸ ಸಿಗಬೇಕು ಅಂದರೆ ಏಳು ಜನ್ಮದ ಪುಣ್ಯ ಅಂತಾರೆ ಆ ಕೆಲಸದಲ್ಲಿರುವಂಥ ತಾವೆಲ್ಲ ತಮ್ಮ ಸೇವೆಯಲ್ಲಿ ಉತ್ತಮಗೊಳಿಸಿ ಮುಂಬಡ್ತಿ ಪಡ್ಕೊಂಡು ಇನ್ನೂ ಒಳ್ಳೊಳ್ಳೆ ಹುದ್ದೆಗೆ ಹೋಗ್ಲಿ ಅಂತ ಹೇಳ್ತಾ ನಿಮ್ಮ ರಾಜ್ಕುಮಾರ ಎಲ್ಲೂ ಹೋಗಿಲ್ಲ ಇಲ್ಲೇ ನಿಮ್ಮ ಚಪ್ಪಾಳೆ ಇರೋ ಕಡೆ ನಿಮ್ಮ ರಾಜ್ಕುಮಾರ್ ಇರ್ತಾನೆ ಅಭಿಮಾನಿ ದೇವ್ರುಗಳೇ ಶರಣ ಶರಣಾರ್ಥಿ ಹಾಗೆಯೇ ಇಲ್ಲಿ ಎಲ್ಲ ನಮ್ಮ ವಿಶ್ವಾಸಿಗರು ಎಲ್ಲರೂ ಬಂದಿದ್ದೀರಿ ಇಡೀ ಕರ್ನಾಟಕವೇ ನಮ್ಮೂರು ಎಲ್ಲ ಊರಿಂದ ಬಂದಿದ್ದೀರಾ ನಮ್ಮೂರು ಕೊಳ್ಳೇಗಾಲದಿಂದ ಬಂದವರು ಚಾಮರಾಜನಗರದಿಂದ ಬಂದರು ಕಾರವಾರದಿಂದ ಬಂದರು ಹುಬ್ಬಳ್ಳಿಯಿಂದ ಬಂದಿರೋರು ಶಿವಮೊಗ್ಗದಿಂದ ಬಂದಿರೋರು ಧಾರವಾಡದಿಂದ ಬಂದಿರೋರು ಹಾಂ ಬೆಂಗಳೂರಿಂದ ಎಲ್ಲ ನಮ್ಮನ್ನು ಕಂಡು ವಿಶ್ವಾಸದಿಂದ ಮಾತನಾಡಿಸ್ತಾ ಇದ್ದೀರಿ ನಮ್ಮೂರಿಗೆ ಬಂದಿದ್ದೀರಿ ಕಾರ್ಯಕ್ರಮಕ್ಕೆ ಅಂತ ಭಾಳ ಖುಷಿಯಾಗುತ್ತೆ ಕೋಲಾರ ಬಳ್ಳಾರಿ ಹುಬ್ಬಳ್ಳಿ ಧಾರವಾಡ ಬೈಲುವಂಗ್ಲ ಬೆಳಗಾಮು ಆ ಮಂಗಳೂರು ಶಿರ್ಸಿ ಹಾವೇರಿ ದಾವಣಗೆರೆ ದುರ್ಗ ಎಲ್ಲ ಕಡೆಯಿಂದ ಬಂದಿದ್ದೀರಿ ತುಮಕೂರು ಮಧುಗಿರಿ ಅದರಿಂದ ಭಾಳ ಖುಷಿಯಾಯಿತು ಮುಂದಿನ ಕಾರ್ಯಕ್ರಮಗಳು ಹಾ ಆಯಿತು ಈ ಒಂದು ಕಾರ್ಯಕ್ರಮದ ಮುಂದಿನ ಉದ್ದೇಶಗಳನ್ನು ನಮ್ಮ ಸನ್ಮಾನ್ಯ ಷಡಕ್ಷರಿ ಸಾಹೇಬರು ಹಾ ಮಾಡ್ತಾ ಮಾಡ್ತಾರೆ ಹಾಗೆಯೇ ಇನ್ನೊಂದು ಇನ್ನೊಂದಷ್ಟು ನಂತರ ಮುಂದಿನ ಕಾರ್ಯಕ್ರಮದ ಬಗ್ಗೆ ರಾಜ್ಯ ಸರ್ಕಾರ ಸರ್ಕಾರಿ ನೌಕರ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶರಣಕ್ಷ ಸಾಹೇಬ್ ಒಂದಷ್ಟು ಮಾಹಿತಿಗಳ ಕೊಡ್ತಾರೆ ನಿಮಗೆ ಮುಂದೆ ಹಾಗೇನೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ